ಶ್ರೀಕೃಷ್ಣ ಎಲ್ಲದ ನಾವು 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 ಶ್ರೀಕೃಷ್ಣ, ಇಲ್ಲಿರೋರೆಲ್ಲ ನಾವು ಬರೇ ಶ್ರೀಕೃಷ್ಣಗಳೇ. ಆ ಶ್ರೀಕೃಷ್ಣ ಅದೀನಿ ಅಂತ ಬಂದ ಅವನವನು ಮತ್ತೆ ಭಾರತದ ಸಾಲ ಹೊರಗೆ ಬರ್ಬೇಕಾಗತ್ತ. ಎತ್ತಿದ್ದೆಲ್ಲ ಹೊರಸಿ ಬಿಡ್ತೀವಿ, ಹೊತ್ಕೊಂಡು ಜಾತ್ರೆ ಜಾತ್ರೆ ಅಡ್ಡಾಡಿ ರಬ್ಬಲ್ ಪಿಪಿ ಮಾರಿ ಮುಡ್ಸೋಲ್ಲ. ಇಲ್ಲಿಕಂದ್ರೆ ಹೋಗ್ಲಿ ಹಳ್ಳ್ಯಾಗ ಕೂದಲದಾವೇನ್ರಿ ಅಂತ. ಹೌದು, ಮತ್ತೆ ಭಾರತದ ಸಾಲ ಪ್ರಜೆಗಳಾದ ನಾವೇ ತೀರಿಸಬೇಕು ಅಂತ ಏನಾದರೂ ಇದೇನು? ಭಾರತದ ಸಾಲಕ್ಕೆ ಪ್ರಜೆಗಳಾದ ನಾವೇ ಹೊಣೆಗಾರ ಹೊರತು ದೇವರು ಕಾರಣೀಭೂತರಲ್ವೇನು? ದೇವ್ರಿಗೋಸ್ಕರ, ಮಸೀದ್ ಮಂದಿರಗಳಿಗೋಸ್ಕರ ಸಾವಿರಾರು ಜನರ ಸಾವು, ಕೋಟ್ಯಾಂತರ ರೂಪಾಯಿ ನಷ್ಟ. ಇಷ್ಟಾದರೂ ದಿನನಿತ್ಯ ಮತ್ತೆ ಆ ದೇವರುಗಳಿಗೆ ಕಾಯಿ ಕರ್ಪೂರ ಊದ್ಬತ್ತಿ ಲೋಬ ಅಂತ ಕೋಟಿಗಟ್ಟಲೆ ಖರ್ಚು ಮಾಡಿದ್ರೆ ಯಾವ ದೇವರುಗಳು ಬಂದು ಆಗಿರೋ ಭಾರತದ ಒಪ್ಪಾರಿ ಸಾಲ ಹೊತ್ಕೊಂಡಿದ್ರಗದವಪ್ಪ? ಎಲ್ಲ ಹೊಸು ದೇವ್ರು ನೋಡ್ರಿ, ಬರೇ ಬಂಗಾರ ಬಿಡಾಕ ನಿಂತಾವ. ಭಕ್ತಿಯಿಂದ ಹೆಣ್ಮಕ್ಳ ಪಾದ ಹಿಡ್ಕೊಳಕ್ ಹೋದ್ರೆ ಹೆಬ್ಬಳ್ಳಿಲಿ ಹಡಿಗೆ ಸಿಗ್ನಲ್ ಮಾಡೋ ನಿತ್ಯಾನಂದ ಸ್ವಾಮಿಗಳಂತ ಭಾಳ ಮಂದಿ ಆಗ್ಯಾರ. ಅಂದಾಗ ಎಲ್ಲಿದ್ದಾನೆ ಆ ದೇವರು? ನಾನಂತೂ.